ರಾಜ್ಯದ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಗ್ಯಾರಂಟಿ ಯೋಜನೆ ಅಡಿಯಲ್ಲಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಮಹಿಳೆಯರಿಗೆ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿಯನ್ನು ಹಣ ಬ್ಯಾಂಕು ಮುಖಾಂತರ ಸಂದಾಯ. ಹತ್ತು ತಿಂಗಳಿಂದ ಕೂಡಿಕೆ ಒಬ್ಬ ಮಹಿಳೆ ನಾನು ಫ್ರಿಜ್ ತಗೊಂಡಿದ್ದೀನಿ ಅಂತಂದರು, ಇನ್ನೊಬ್ಬ ಮಹಿಳೆ ನಾನು ಮಗನಿಗೆ ಫೀಸ್ ಕಟ್ಟಿದ್ದೀನಿ ಅಂತಂದರು, ಒಬ್ಬ ಮಹಿಳೆ ಮೊಬೈಲ್ ತಗೊಂಡಿದ್ದೀನಿ ಅಂತಂದರು, ಸ್ಕ್ರೀನ್ ಟಚ್ ಮೊಬೈಲು. ಆಮೇಲೆ ಈಗ ಮತ್ತೊಂದು ಬೆಳಕಿಗೆ ಬಂದಿದೆ, ಕಾಂಗ್ರೆಸ್ ಸರ್ಕಾರ ಬಂದ ನಂತರ ನಾನು ಕೊಟ್ಟಿರ್ತಕ್ಕಂಥ ಎರಡೆರಡು ಸಾವಿರವನ್ನು ಕೂಡಿಕ್ಕಿ ನಾನು ಕಣ್ಣಿನ ಶಸ್ತ್ರಚಿಕಿತ್ಸೆ ಮಾಡಿಸ್ಕೊಂಡಿದ್ದೀನಿ ಅಂತೇಳಿ ಬೆಳಗಾವಿ ಮಹಿಳೆ ಮಾಡಿ ಮಾತನಾಡಿರ್ತಕ್ಕಂಥ ವಿಡಿಯೋ ವೈರಲ್ ಆಗಿದೆ. ತುಂಬ ಎಷ್ಟು ಅನುಕೂಲ ಆಗಿದೆ ಅನ್ನೋದ್ರ ಬಗ್ಗೆ ಆ ಮಹಿಳೆ ಪಾಪ ತನ್ನ ಕಷ್ಟವನ್ನು ಹೇಳಿ, ನಾನು ಕಣ್ಣು ಕಣ್ಣಿನ ಶಸ್ತ್ರಚಿಕಿತ್ಸೆ ಮಾಡ್ಕೊಂಡಿದ್ದೀನಿ, ಸಿದ್ದರಾಮಯ್ಯ ಸರ್ಕಾರ ಬಂದ ನಂತರ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಎರಡೆರಡು ಸಾವಿರ ಕೊಟ್ಟಿದ್ದಕ್ಕೆ ನನಗೆ ಎಷ್ಟು ಅನುಕೂಲ ಆಗಿದೆ, ನನ್ನಂಥ ಬಡವರಿಗೆ ಅನುಕೂಲ ಆಗಿದ್ದಕ್ಕೆ ಅನುಕೂಲ ಆಗಿರೋದ್ರಿಂದ ಹಲವಾರು ಜನಕ್ಕೆ ಅನುಕೂಲ ಆಗಿದೆ ಅನ್ನೋದು ಆ ಮಹಿಳೆ ಹೇಳಿರ್ತಕ್ಕಂಥ ಅಭಿಪ್ರಾಯ. ಅಂದರೆ ರಾಜ್ಯ ಸರ್ಕಾರ ತಂದಿರತಕ್ಕಂಥ ಗೃಹಲಕ್ಷ್ಮಿ ಯೋಜನೆಯಲ್ಲಿ ನಮಗೂ ಗೊತ್ತಿರ್ತಕ್ಕಂಥ ಒಬ್ ಒಂದು ಐದಾರು ಜನ ಮಹಿಳೆಯರು ನಾವು ಇದು ಮೊಬೈಲ್ ತಗೊಂಡಿದ್ದೀವಿ, ಫ್ರಿಜ್ ತಗೊಂಡಿದ್ದೀವಿ, ನನ್ನ ಮನ ನನ್ನ ಮಗನ ಫೀಸ್ ಕಟ್ಟಿದ್ದೀನಿ, ಈಗ ಕಣ್ಣಿನ ಶಸ್ತ್ರಚಿಕಿತ್ಸೆ ಮಾಡಿಸ್ಕೊಂಡಿದ್ದೀನಿ ಅಂತಂದಿದ್ದು ದೊಡ್ಡ ಯೋ ಈ ಯೋಜನೆ ದೊಡ್ಡ ಪ್ರಯೋಜನ ಆಗಿದೆ ಅಂತ ಹೇಳ್ಬೋದು. ಇನ್ನು ಹಲವಾರು ಜನ ಭಾಳ ಜನಕ್ಕೆ ಈ ಎರಡೆರಡು ಸಾವಿರ ಅನುಕೂಲ ಆಗಿರೋದಂತೂ ಸತ್ಯ. ನಾವು ಟೀಕೆ ಟಿಪ್ಪಣಿ ಮಾಡಿ ಓ ಏನು ಅವರು ಏನು ಅವ್ರ ಕೈಯಿಂದ ಕೊಟ್ಟಿದ್ದೀರಾ ಅದು ಇದು ಅಂತ ಹೇಳ್ಬೋದು ವಿರೋಧ ಪಕ್ಷದವರು. ಕೈಯಿಂದ ಅಲ್ಲ, ಸರ್ಕಾರ ಕೊಟ್ಟಿರ್ತಕ್ಕಂಥ ಯೋಜನೆ ಅಡಿಯಲ್ಲಿ ನಾನು ಸರ್ಕಾರ ಸೌಲಭ್ಯವನ್ನು ಪಡೆದಿದ್ದೀನಿ, ಆ ಸೌಲಭ್ಯ ನನಗೆ ಎಷ್ಟು ಅನುಕೂಲ ಆಗಿದೆ ಅಂತ ಹೇಳೈತೆ ಆ ಮಹಿಳೆ. ತುಂಬ ಧನ್ಯವಾದಗಳು ಹೇಳ್ಬೋದು ಮಹಿಳೆಗೆ. ಮತ್ತು ಈ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಎರಡೆರಡು ಸಾವಿರ ಇನ್ನೂ ಕೆಲವ್ರಿಗೆ ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅದೇನೋ ಟೆಕ್ನಿಕಲ್ ಸಮಸ್ಯೆ ಅಂತೆ, ಮತ್ತೊಂದು ಮಗದೊಂದು ಏನೇನೋ ಸಮಸ್ಯೆಗಳಿಂದ ಕೆಲವ್ರಿಗೆ ಬರ್ತಾ ಇಲ್ಲ ಅಂತ ಹೇಳಿದ್ದಾರೆ. ಇನ್ನು ಕೆಲವರು ರಿಯಲಿ ಹೇಳಬೇಕಾದ್ರೆ ಈ ಹತ್ತು ತಿಂಗಳಲ್ಲಿ ಕೂಡಿಕೊಂಡ ಹಣವನ್ನು ಈಗ ಶಾಲೆಗಳು ಪ್ರಾರಂಭ ಆಗಿರೋದ್ರಿಂದ ಖಾಸಗಿ ಶಾಲೆಗಳಲ್ಲಿ ಓದಿಸೋ ಮಕ್ಕಳಿಗೆ ಫೀಸ್ ಕಟ್ಟೋದಕ್ಕೆ ಎಷ್ಟು ಅನುಕೂಲ ಆಗ್ತೈತೆ ಅಂಥೇಳಿ ಕೆಲವರೆಲ್ಲ ಹೇಳ್ತಾ ಇದ್ದಾರೆ ಮಹಿಳೆಯರು. ತುಂಬ ಈ ಯೋಜನೆಯನ್ನು ತಂದಿರತಕ್ಕಂಥ ರಾಜ್ಯ ಸರ್ಕಾರಕ್ಕೆ thanks ಅಂತ ಹೇಳ್ಬೋದು. ವಿರೋಧ ಮಾಡೋರ ಬಗ್ಗೆ ಏನ್ರಿ ನಾವು ಹೇಳೋದು ಅಲ್ವಾ? ಅಂದರೆ ಸರ್ಕಾರಿ ಸೌಲಭ್ಯ, ಒಬ್ಬ ಎಮ್ ಎಲ್ ಎ ಆಗಲಿ ಎಂ ಪಿ ಆಗಲಿ ಸರ್ಕಾರ ಆಗಲಿ ಗೆದ್ದಿರ್ತಕ್ಕಂಥ ಎಲ್ಲ ಕ್ಷೇತ್ರಗಳಲ್ಲಿ ಅನು ಈ ಎರಡು ಸಾವಿರ ಯೋಜನೆ ಪಡೆದಿರೋರು ಅವರವರ ಅಭಿಪ್ರಾಯವನ್ನು ತಿಳಿಸಿದ್ರೆ ಇನ್ನೂ ತುಂಬ ಇನ್ನೂ ಕೆಲ ಬಡವರಿಗೆ ಅನುಕೂಲ ಆಗುತ್ತೆ. Thanks.